ಎರಡು ಸಾವಿರದ ಎಂಟನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿವರೆಗೂ ಕೂಡ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ರೈತರ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಆಯಿತು, ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಆಯಿತು, ಆಯುರ್ವೇದಿಕ್ ಕಾಲೇಜ್ ಆಯಿತು, ವೆಟರ್ನರಿ ಯೂನಿವರ್ಸಿಟಿ ಆಯಿತು, ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಆಯಿತು, ಕೇಂದ್ರೀಯ ವಿದ್ಯಾಲಯ ಆಯಿತು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಆಯಿತು, ಭದ್ರಾವತಿಯ ದೂರದರ್ಶನ್ ಟವರ್ ಇವತ್ತು ಇಸ್ರೇಲಿಂದ ಹತ್ತು ಕೋಟಿಯ ಟ್ರಾನ್ಸ್ಮಿಟರ್ ಬರ್ತಾ ಇದೆ. ವಿಶೇಷವಾಗಿ ಮಲೆನಾಡು ಭಾಗದಿಂದ ದೊಡ್ಡ ಸಂಖ್ಯೆಯಲ್ಲಿ ಬೈಂದೂರು, ನಮ್ಮ ಹೊಸನಗರ, ನಮ್ಮ ತೀರ್ಥಹಳ್ಳಿ, ನಮ್ಮ ಸಾಗರ, ಸೊರಬ, ಈ ಬ ಈ ಕಡೆ ಎಲ್ಲ ಮೂಲೆಗಳಲ್ಲಿ ವಿಶೇಷವಾಗಿ ಗುಡ್ಡಗಾಡು ಪ್ರದೇಶ ಬಿ ಎಸ್ ಎನ್ ಎಲ್ ಟವರ್ನ ಸಮಸ್ಯೆ ಇತ್ತು. ಇವತ್ತು ಇನ್ನೂರ ಎಂಬತ್ತು ಬಿ ಎಸ್ ಎನ್ ಎಲ್ ಟವರನ್ನು ಕೇಂದ್ರದ ಮೋದಿಜಿಯವರ ಒಂದು ನೇತೃತ್ವದ ಸರ್ಕಾರ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಈಗಾಗಲೇ ಅದರ ಒಂದು ಕಾಮಗಾರಿಗಳು ಕೂಡ ಶುರುವಾಗಿದೆ. ನಮ್ಮ ಶಿವಮೊಗ್ಗ ಕ್ಷೇತ್ರವನ್ನ ಬರುವಂಥ ದಿನದಲ್ಲಿ ನಮ್ಮ ಯುವ ಶಕ್ತಿಗೆ ಅವರಿಗೆ ಉದ್ಯೋಗನ ಕೂಡ ಕೊಟ್ಟು ನಾಲ್ಕು ಜನರಿಗೆ ಒಂದು ಉದ್ಯೋಗನ ಸೃಷ್ಟಿ ಮಾಡುವಂಥ ಶಕ್ತಿಯನ್ನ ನಮ್ಮ ಶಿವಮೊಗ್ಗದ ಯುವ ಶಕ್ತಿಗೆ ಕೊಡ್ಲಿಕ್ಕೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಆ ದಿಕ್ಕಲ್ಲಿ ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಗಮನವನ್ನ ಕೊಡ್ತಾ ಇದ್ದೀವಿ.